ಹಾಯ್ ಫ್ರೆಂಡ್ಸ್, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋಗಳನ್ನು ಎಲ್ಲರಿಗಿಂತಲೂ ಮುಂಚೆ ನೋಡಲು ಬೆಲ್ ಐಕನನ್ನು ಪ್ರೆಸ್ ಮಾಡಿ.
ಮೃಗವ ಈ ಕಾಡಿನೊಳಗೆ ಓಡಾಡುತ್ತಿರು ನೋಡಿ ಕಾಂತಾನೆ ಮೃಗವ. ರೂಢಿಪತಿಯೇ ಲಾಲಿಸೀಗ, ರೂಢಿಪತಿಯೇ ಲಾಲಿಸೀಗ ಆಡುತ್ತೀರ್ಪುದು ಹರುಷದಿಂದಲೇ, ಹರುಷದಿಂದ ನೋಡಿ ಕಾಂತಾನೆ ಮೃಗವ. ಈ ಕಾಡಿನೊಳಗೆ ಓಡಾಡುತ್ತಿರು ನೋಡಿ ಕಾಂತಾನೆ ಮೃಗವ. ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ನಮ್ಮ ಪರ್ಣಶಾಲೆಯ ಮುಂದೆ ಒಂದು ಸುಂದರವಾದ ಮೃಗವು ಸಂಚರಿಸುತ್ತಿರುವುದು. ಅದನ್ನು ಹಿಡಿದುಕೊಂಡು ಬಂದರೆ ನಿತ್ಯವೂ ಹೊತ್ತು ಕಳೆಯುವುದಕ್ಕೆ ಅನುಕೂಲವಾಗಿ ತೋರುವುದು. ಜಾಗ್ರತೆಯಿಂದ ಆ ಮೃಗವನ್ನು ನನಗೆ ತಂದುಕೊಡು ಕಾಂತ ಗುಣವಂತ.
ಐಹೇ ಕಾಂತೆ, ನಮ್ಮ ಕುಟೀರದ ಹತ್ತಿರ ನಟ ನಟ ಸಿದ್ಧ ಪುಟ ನಗದು ಹಾರಾಡುತ್ತ ಬರುವ ಮೃಗವನ್ನು ಹಿಡಿದ ಕಂಡ ಬಾಯಂದ ಸಡಗರದಿಂದ.
ಹೌದು ಕಾಂತ.
ಐಹೇ ಮನ್ಮೋಹನೇ, ಇದು ಬ್ರಹ್ಮನಿಂದ ಸೃಷ್ಟಿಸಿದ ಮೃಗವಲ್ಲವನ್ನ ಎಲ್ಲ ಮನಸ್ಸಿಗೆ ತೋರುತ್ತದೆ. ಐಹೇ ಜಾನಕಿ,
ಕಾಂತ,
ಇಂದ್ರಜಾಲ ಮಹೇಂದ್ರ ಜಾಲದಿಂದ ರಾಕ್ಷಸರ ರೂಪವನ್ನು ಬಿತ್ತಿಸ ಮಾಯ ಮೃಗದ ರೂಪವನ್ನು ಧರಿಸಿದ ಛಲದಿಂದ ನಮ್ಮ ಈ ಮಾಯ ಮೃಗದ ಗಡಿಮೆ ನಿನಗೆ ಆತಕ್ಕೆ ಬೇಕು ಕಾಂತೆ. ಇಂಥ ಹುಚ್ಚ ಹಚ್ಚಿಕೊಂಡು ಸಾಯಬೇಡ ಸದೇ, ಇಡು ಎಲ್ಲ ಮೇಲೆ ಪ್ರೀತಿ.
ಸರಸ ಸುಗುಣಾನೇ ಲಾಲಿಸೋ ಎರಳಯ ತರಿಸೋ, ಸರಸ ಸುಗುಣಾನೇ ಲಾಲಿಸೋ, ಮಾತು ಮೀರಬೇಡ ಎನ್ನೊಳು, ಮಾತು ಮೀರಬೇಡ ಎನ್ನೊಳು, ಸಾರಿ ಜವದಲ್ಲಿ ಪ್ರೀತಿ ವಹಿಸೋನೇ ಕಾಂತ, ಸಾರಿ ಜವದಲ್ಲಿ ಪ್ರೀತಿ ವಹಿಸೋ ನೋಡಿ ಕಾಂತಾನೇ ಮೃಗವ ಈ ಕಾಡಿನೊಳಗೆ ಓಡಾಡಿ ಮೃಗವ ಕಾಂತ,
ಕಾಂತೆ,
ನೀನು ಆ ಮೃಗವನ್ನು ತಂದು ಕೊಟ್ಟರೆ ಎನ್ನ ಮನಸ್ಸಿಗೆ ಸಂತೋಷವಾಗುವುದು, ಇಲ್ಲವಾದರೆ ಎನ್ನ ಮನಸ್ಸಿಗೆ ಬಹಳ ಬೇಸರವಾಗುವುದು. ಕಂಡೆಯ ಕಾಂತ ಗುಣವಂತ.
ಐಹೇ ಸುಂದರಿ ಕಂಬ ಕಂದರಿ,
ಸುಂದರ
ಈ ಹೃದಯದೋಳ ಹದೈರ ಮಂಪಟ್ಟು. ಐಹೇ ಸುಂದರಿ ಕಂಬ ಕಂದರಿ, ಈ ಕೊಂಬಿನಲಗ ಸಂಭ್ರಮದಿಂದ ಬರುವ ಡಾಂಬಿಕರ ಮಾಯ ರೂಪಕ್ಕೆ ಮನಸ್ಸು ಕಟ್ಟ ಎನ್ನನ್ನು ಎತ್ತವಾಗಿ ಕಷ್ಟಪಡಿ ತಿರುಗಿಸಿ ನೋಡಿಯ.
ಸುಂದರ
ಅಹೇ ರಮಣೇ, ಈ ವನದಲ್ಲಿರುವ ಹಣ್ಣು ಫಲಾದಿಗಳನ್ನು ತಿಂದ ನಿನಗೆ ಮೂರ್ಖತ್ವ ಹಿಡಿಯುವುದು ಹೇಗೆ?
ಕಾಂತ,
ನಾನು ಹೇಳುವ ವಚನಗಳೆಲ್ಲ ನಿನ್ನ ಮನಸ್ಸಿಗೆ ಸಹಿಸದಂತೆ ಮಾಡಿರುವ ಕಾಂತೆ ದೇವಾಂತೆ.
ರಾತ್ರೇ ಶಾಲಾಲಿಸೋ ನುಡಿಯ ಓ ಎನ್ನ ಪ್ರಿಯ ಗಾತ್ರೇ ಶಾಲಾಲಿಸೋ ನುಡಿಯ ರಾರವಿಪುರ ರಾಮಲಿಂಗನ ರಾರವಿಪುರ ರಾಮಲಿಂಗನ ಮನದಿ ಸ್ಮರಿಸುತ್ತಾ ಜವದಿ ತೆರಳು ನೀ ಕಾಂತ.
ಕಾಂತೆ, ಚೆನ್ನಾಗಿ ಹೇಳು
ಚೆನ್ನಾಗಿ ಕೇಳು. ಮನದಿ ಸ್ಮರಿಸುತ್ತಾ ಜವದಿ ತೆರಳು ನೋಡಿ ಕಾಂತಾನೇ ಮೃಗವ ಈ ಕಾಡಿನೊಳಗೆ ಓಡಾಡುತ್ತಿರು ನೋಡಿ ಕಾಂತಾನೇ ಮೃಗವ. ಪ್ರಾಣೇಶ್ವರ,
ಪ್ರಾಣೇಶ್ವರಿ.
ನೀನು ಆ ಮೃಗವನ್ನು ತಂದು ಕೊಟ್ಟರೆ ಎನ್ನ ಮನಸ್ಸಿಗೆ ಸಂತೋಷವಾಗುವುದು, ಇಲ್ಲವಾದರೆ ಎನ್ನ ಮನಸ್ಸಿಗೆ ಬಹಳ ಬೇಸರವಾಗುವುದು. ಜಾಗೃತಿಯಿಂದ ಆ ಮೃಗವನ್ನು ನನಗೆ ತಂದುಕೊಡು ಕಾಂತ ಗುಣವಂತ.
ಐಹೇ ಸೀತಾ, ಈ ಘೋರ ಹಾರಾನದೋಳ ದುರ್ಮಾರ್ಗರಾದ ರಾಕ್ಷಸರ ಸಮೂಹವು ಹೆಚ್ಚಾಗಿರುವುದರಿಂದ ಪರಿಪರದಿಂದ ಹೇಳಿದ ಕಾಲಕ್ಕ ನಿನ್ನ ಚಂಡಿಮತವನ್ನು ಬಿಡಲಿಲ್ಲ.
ಕಾಂತ,
ಈ ಮಾಯ ಮೃಗದ ಗಡಿವೆ ನಿನಗೆ ಆತಕ್ಕೆ ಬೇಕು? ಎಂತ ಹುಚ್ಚ ಹಚ್ಚಿಕೊಂಡು ಸಾಯಬೇಡಸದೆ ಇಡು ಎಲ್ಲ
ಪ್ರಾಣೇಶ್ವರ, ನೀನು ಏನು ಹೇಳಿದರೂ ನಿನ್ನ ಮಾತನ್ನು ನಾನು ಕೇಳುವುದಿಲ್ಲ.
ಪ್ರಾಣೇಶ್ವರಿ, ನೀನು ಏನು ಹೇಳಿದರೆ ನಿನ್ನ ಮಾತನ್ನು ನಾನು ಕೇಳುವುದಿಲ್ಲ.
ನೀನು ಆ ಮೃಗವನ್ನು ತಂದು ಕೊಟ್ಟರೆ ನಾನು ಜೀವದಿಂದ ಇರುವೆನು, ಇಲ್ಲವಾದರೆ ನಾನು ಪ್ರಾಣತ್ಯಾಗ ಮಾಡಿಕೊಳ್ಳುವೆನು.
ಕಾಂತೆ,
ಕಂಡೆಯ ಕಾಂತ ಗುಣವಂತ.
ಆಹೋ ತಮ್ಮ ಲಕ್ಷ್ಮಣ,
ಅಣ್ಣ ಶ್ರೀರಾಮಚಂದ್ರ,
ಈ ಸೀತಾದೇವಿಯನ್ನು ಬಹು ಎತ್ತರದಿಂದ ಕಾದು ಕಂಡು ಇರಬೇಕು ಅನಿಜ. ನಾನು ಹೋಗಿ ಬರ್ತೇನೆ.
ನಿನ್ನ ಇಷ್ಟದಂತೆ ಹೋಗಲಿ ಅಣ್ಣ ರಾಜಾಗ್ರಿಗಣ್ಣ.
ಮಹಳಿ ಹೊಳಿ ಎಲೈ ಸಾರದೆ.
ಭೂಪತಿ, ಈ ಮೃಗವು ಎನ್ನ ಕೈಗೆ ಸಿಗುವಂತೆ ಎನ್ನ ಹತ್ತಿರಕ್ಕೆ ಬರುವುದು ಹಿಡಿಯುವುದಕ್ಕೆ ಹೋದರೆ ಎನ್ನ ಕೈಗೆ ಸಿಗದಂತೆ ಮುಂದಕ್ಕೆ ಹಾರಿ ಹೋಗುವುದು.
ಹೌದೇನು ದೇವ?
ಪುನಃ ಪುನಃ ಹಾಗೆ ತೋರುತ್ತೆ ನಮ್ಮ ಪರ್ಣಶಾಲೆ ಎಂಬಿಟ್ಟು ಬಹು ದೂರವಾಗಿ
ಹೌದೇನು ದೇವ?
ಈ ಮಹತ್ವದ ಬಿಸಿಲಿಗೆ ಬಾಯಾರಿ ಬೇಸರ ಬಂದಿತು. ಈ ಮೃಗವನ್ನು ಚರಿತವಾಗುವಂತೆ ಖಂಡಿಸಿ ಇದರ ಚರ್ಮವನ್ನು ತುಳಿದು ಸೀತಾದೇವಿ ಕೊಟ್ಟು ಸಮಾಧಾನಪಡಿಸು.
ಹೌದೇನು ದೇವ?
ಮೃಗವನ್ನು.
ಆ ರಾಮ, ಆ ಲಕ್ಷ್ಮಣ, ರಾಮ ರಾಮ.
ಅಪ್ಪ ಮೈದುನ,
ಅಹೋ ಮಾತೆ,
ಇಲ್ಲಿಗೆ ದೂರವಾಗಿ ಹಾಯ್ ಸೀತಾ ಹಾಯ್ ಲಕ್ಷ್ಮಣ ಎಂಬುವ ಧ್ವನಿಯು ಕೇಳಿ ಬರುತ್ತಿರುವುದಲ್ಲ.
ಆ ಧ್ವನಿ ನಮ್ಮ ಅಣ್ಣನದ ಹಲ್ಲಲ್ಲ ಮಾತೆ.
ಆ ಧ್ವನಿಯು ನಿಮ್ಮಣ್ಣನಾದ ಶ್ರೀರಾಮಚಂದ್ರನ ಧ್ವನಿಯಂತೆ ತೋರುತ್ತಿರುವುದು ಮೈದುನ.
ಆಹೋ ಮಾತೆ,
ಮೈದುನ ಮೈದುನ ಘೋರ ತಾರಾದಿ ಘೋರ ತಾರಾದಿ ಧ್ವನಿಗೈವುದು ಸರಸಿಜಾಕ್ಷ ಪಾರು ಮೈದುನ ಮೈದುನ.
ರಾವಣ ರೆಡಿ ಆಗಿರ್ಬೇಕು ರಾವಣ.
ಅಪ್ಪ ಮೈದುನ, ಚೆನ್ನಾಗಿ ಕೇಳು.
ಅಹೋ ಮಾತೆ, ಅದೇನು ಚೆನ್ನಾಗಿ ಹೇಳು ಮಾತೆ.
ಸೊಗಸಿನಿಂದಲೇ ಮೃಗವು ಬಾರಲು ಮೈದುನ, ಚೆನ್ನಾಗಿ ಕೇಳು.
ಅಹೋ ಮಾತೆ, ಅದೇನು ಸಮಸ್ಥರಾಗಿ ಹೇಳು ಮಾತೆ.
ಸೊಗಸಿನಿಂದಲೇ ಮೃಗವು ಬಾರಲು ಕಳುಹಿದೆನ ರಘುವೀರನ. ಮೈದುನ, ಚೆನ್ನಾಗಿ ಕೇಳು.
ಅಹೋ ಮಾತೆ, ಚೆನ್ನಾಗಿ ಹೇಳು ಮಾತೆ.
ಕಳುಹಿದೆನ ರಘುವೀರನ ಖಗವ ನಂತ ಧ್ವನಿಯು ಹೊಗೆ ಮಿಗೆಯಲಿ ಕೂಗುದಯ್ಯೋ ಬಾರೋ ಮೈದೂನ ಮೈದುನ ಅಪ್ಪ ಮೈದುನ.
ಅಹೋ ಮಾತೆ,
ಇಲ್ಲಿಗೆ ದೂರವಾಗಿ ಹಾಯ್ ಸೀತಾ ಹಾಯ್ ಲಕ್ಷ್ಮಣ ಎಂಬುವ ಧ್ವನಿಯು ಕೇಳಿ ಬರುತ್ತಿರುವುದಲ್ಲ. ಆ ಧ್ವನಿಯು ನಿಮ್ಮಣ್ಣನಾದ ಶ್ರೀರಾಮಚಂದ್ರನ ಧ್ವನಿಯಂತೆ ತೋರುತ್ತಿರುವುದು. ಮೈದುನ, ನಿಮ್ಮಣ್ಣನಿಗೆ ಎಂತ ಆಪತ್ತು ಬಂದಿರುವುದೋ ಏನು?
ಅಹೋ ಮಾತೆ,
ಈಗಲೇ ಹೋಗಿ ನಿಮ್ಮಣ್ಣನನ್ನು ಕರೆದುಕೊಂಡು ಬಾ ಮೈದುನ ಶಿಖಾಮಣಿ ಧೀಮಣಿ.
ಅಹೋ ರಘುಕುಲ ವರ್ಧನಿಯಾದ ಸೀತೆ ಸುಮಂಗಲ ಬಹುಚರತೆ,
ಮೈದುನ
ಜನಕ ರಾಜನ ಸುತೆ ತ್ರಿಜಗ ವಂದಿತಳಾಗಿ ದುರಿತಗಳನ್ನು ನೀಗಿಸುವ ಶ್ರೀರಾಮಚಂದ್ರನಿಗೆ ಧರ್ಮ ಪತ್ನಿಯಾಗಿ ಸಕಲ ಪ್ರಜೆಗಳನ್ನು ರಕ್ಷಿಸೆ. ಅಹೋ ಮಾತೆ,
ಮೈದುನ
ತ್ರೈ ಜಗಕ್ಕೆ ನೀನೇ ಮಾತೆ ಎಂದೆನಿಸಿ ಸುಜನರ ರಥವೊಂಬ ಛಲಕ್ಕೆ ಬಿರುದಾವಳಿಯಂತೆ ಒಪ್ಪುವ ಮಾತೆ. ಅಹೋ ಮಾತೆ, ಪರಮಪತಿರತೆ ಸೂರ್ಯಕುಲ ವರ್ಧತೆ ಸರ್ವಕಂಟಕಗಳನ್ನು ನೀಗಿಸಲ್ಪಡುವ ಶಕ್ತಿ ನಿನ್ನೋಳು ಇರಲಾಗಿ ದೂರ ನಿಮಿತ್ತಗಳನ್ನು ಕಂಡು ಕ್ಲೇಶ ಬುದ್ಧಿಯೊಳ ಮುಳುಗುವುದು ಸುಜ್ಞಾನವಂತರ ಮಾತಲ್ಲ.
ಮೈದುನ
ಅಹೋ ಅಮ್ಮ ಜನನೇ,
ಮೈದುನ
ನೀನು ಯಾತಕ್ಕೆ ಹಂಬಲಿಸುವಿ ಶ್ರೀರಾಮಚಂದ್ರನೆಂದರೆ ಈ ಜಗತ್ತಿನಲ್ಲಿರುವ ಅರವತ್ತಾರು ಕೋಟಿ ರಾಕ್ಷಸರಿಗೆಲ್ಲ ಗಂಡನ ಗಾನಂದು ಮೆರೆಸಿ ಮೆರೆಯುವನು. ಅಹೋ ಮಾತೆ, ಲೋಕೋಚಿತ ಕುಲ್ಲ ರಕ್ಕಸರ ಮಾಯಾಜಾಲವದು ಏನು ಮಾಡುವುದು ಮಾತೆ?
ಮೈದುನ,
ರಘುವೀರನ ಸ್ವಲ್ಪ ಕಾಲದಲ್ಲಿ ಬರುವನು, ಇದಕ್ಕೆ ಚಿಂತೆಯನ್ನ ಮಾಡಬೇಡ. ರಘುವೀರನ ಕಾಂತೆ ಬಿಟ್ಟು ಬಿಡ ನಮ್ಮ ಅಗ್ರಜನ ಚಿಂತೆ.
ಶಾಂತಾಕಾರಗೆ ಕಾಂತಾರದೊಳು ಎಂಥ ಕೇಡೋ ಬಂದೀತೇನೋ ಮಂಥನದಲ್ಲಿ ಹೋಗಿ ನೀನು ಚಿಂತೆಯನ್ನು ಪರಿಹರಿಸು ಬಾರು ಮೈದೂನ ಮೈದುನ ಅಪ್ಪ ಮೈದುನ.
ಅಹೋ ಮಾತೆ,
ಆ ಮೃಗವು ಮಾಯ ಮೃಗವಾಗಿರಬಹುದೆಂದು ನಿಮ್ಮಣ್ಣನು ಎಷ್ಟು ಹೇಳಿದರೂ ನಿಮ್ಮಣ್ಣನ ಮಾತನ್ನು ಕೇಳದೆ ಒಂದೇ ಹಠವನ್ನು ಹಿಡಿದು ಆ ಮೃಗವನ್ನು ತರಲು ಕಳಿಸಿದೆನು. ಮೈದುನ, ನಿಮ್ಮಣ್ಣನಿಗೆ ಎಂತ ಆಪತ್ತು ಬಂದಿರುವುದೋ ಏನು?
ಅಹೋ ಮಾತೆ,
ಈಗಲೇ ಹೋಗಿ ನಿಮ್ಮಣ್ಣನನ್ನು ಕರೆದುಕೊಂಡು ಬಾ ಮೈದುನ ಶಿಖಾಮಣಿ ಧೀಮಣಿ.
ಅಹೋ ಮಾತೆ,
ಮೈದುನ,
ರಘುಕುಲ ವರ್ಧತೆ ನಮ್ಮಣ್ಣನ ಮೃಗವನ್ನು ತರುವುದಕ್ಕೆ ಹೋಗುವಾಗ ನನಗೆ ಹೇಳಿರುವುದು ಏನೆಂದರೆ, ಅಹೋ ಮಾತೆ, ನಾನು ಬರವರಿಗೆ ಇಲ್ಲೇ ಇರಬೇಕೆಂದು ಹೇಳಿರನ ಅಮ್ಮ ಮಾತೆ, ಆತನ ಆಜ್ಞೆಯನ್ನು ಮೀರಿ ನಡೆದರೆ ನಮಗೆ ಕೇಡು ಸಂಭವಿಸೋದು ನಿಜ.
ಅದು ಏನು ಮೈದುನ? ಮೈದುನ,
ಅಹೋ ಮಾತೆ, ಈ ವೇಳದಲ್ಲಿ ಕಿಂಚಿತ್ತಾದರೂ ವ್ಯಸನಮಂ ಮಾಡದ ಶಾಂತ ಚಿತ್ತದಿಂದ ಕಾಲಮಂ ಕಳಿಯಮ್ಮ ಜನನೇ ತ್ರಿಲೋಕ ಪಾಲಿನೇ.
ಮೈದುನ, ಏನು ಹೇಳಿದ ರೆನ್ನಾಗಾನು ಮಾನವಾಗಿ ತೋರ್ಪುದಯ್ಯೋ ರಾಮನಾಥ ನಂತ ಧ್ವನಿಯು ಹೊಗೆ ಮಿಗೆಯಲಿ ಕೂಗುದಯ್ಯೋ ಬಾರೋ ಮೈದೂನ ಮೈದುನ. ಅಪ್ಪ ಮೈದುನ, ನೀನು ಏನು ಹೇಳಿದರೂ ಎನ್ನ ಮನಸ್ಸಿಗೆ ಸಮಾಧಾನವಾಗಲಾರದು ಮೈದುನ.
ಅಹೋ ಮಾತೆ, ಅಹೋ ಮಾತೆ,
ನಾವು ಅರಣ್ಯಕ್ಕೆ ಬರುವ ಕಾಲದಲ್ಲಿ ನನ್ನನ್ನು ಭರತನಿಗೆ ಕೊಡುವ ಸಂಕೇತವೇನಾದರೂ ಮಾಡಿರುವಿರಾ ಹೇಗೆ?
ಹ
ಅಥವಾ ನೀನೇನಾದರೂ ನನ್ನ ಮೇಲೆ ಆಸೆಯನ್ನು ಇಟ್ಟುಕೊಂಡಿರುವೆಯಾ ಹೇಗೆ? ಅಯ್ಯೋ ಮೈದುನ, ಬಿಟ್ಟು ಬಿಡು ನಿನ್ನ ದುರ್ಗುಣ.
ಅಯ್ಯೋ ಶಿವ ಶಿವ, ಹಿರಿಯಂತ ಕಟರ್ಕ ವಾಕ್ಯವು. ಅಯ್ಯೋ ಶಿವ ಶಿವ, ನಿಷ್ಕರಣ ನಿರ್ದಯ ಹೃದಯ ಉಳ್ಳವಳಂತ ತನ್ನ ಮನಸ್ಸಿನಿಂದ ಎನ್ನನ್ನು ಹೀನನನ್ನಾಗಿ ಮಾಡಿಕೊಂಡಿರುವಳು. ಅಯ್ಯೋ ಹಕಟಕಟ, ಜಾನಕಿಯ ಮನಸ್ಸಿನಲ್ಲಿ ಕಳವಳ ಪಟ್ಟ ಮೇಲೆ ನಾನು ಇಲ್ಲಿರುವುದು ಬೇಸಲ್ಲವೆಂದು ಅಯ್ಯೋ ಮಾತೆ ಎಂದು ಭಾವಿಸಿದವನಿಗೆ ಘಾಸಾಗುವಂತೆ ಮಾತನಾಡಿದರಲ್ಲ. ಅಯ್ಯೋ ಶ್ರೀರಾಮಚಂದ್ರ, ಮುಂದೆ ಕೆರೆ ಹಿಂದೆ ಬಾವಿ ಎಂಬುವಂತೆ ಹಿಂದಿನ ದಿನ ನಿನ್ನ ಮಾತುಗಳನ್ನು ತನಗೆ ಮೀರಿಸಬೇಕಾಯಿತು. ನಮ್ಮ ಪ್ರಾರಬ್ಧದಲ್ಲಿ ಇದ್ದಿದ್ದಾಗಲೇ ಆ ಬ್ರಹ್ಮ ಬರೆದ ಲಿಖಿತವನ್ನು ಅನುಭವಿಸಲೇಬೇಕು. ದಾರ ಯತ್ನವು ಏನಿದೆ ಅಮ್ಮ ಜನನೇ, ನಿನ್ನ ಆಜ್ಞೆಯಂತೆ ಶ್ರೀರಾಮಚಂದ್ರನ ಕರೆದುಕೊಂಡು ರಾವಣ ಮಾತೆ, ಎಲ್ಲಿ ರಕ್ಕಸರ ಉಪಟಳವು ಮಿಕ್ಕಿ ಮೀರಿದ ಎನ್ನ ಪ್ರಯಾಣಕ್ಕೆ ಯಾಗವಾಗಿದೆ.
ಮೈದುನ,
ಅಹೋ ಮಾತೆ,
ಮೈದುನ, ಇಲ್ಲಿ ಮೂರು ಮಂಡಲ.
ಎನ್ನ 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 ಪ್ರಯಾಣಕ್ಕೆ ಯಾಯವಾಗಿದೆ. ಈ ಸಮಯದಲ್ಲಿ ಪರ್ಣಶಾಲೆಯ ಸುತ್ತಮುತ್ತಲು ಯಂತ್ರ ಮಂತ್ರ ಮೂರು ಮಂಡಲವನ್ನು ಬರೆಯುವನು ಮಾತೆ.
ಅಮ್ಮ ಜನನೇ,
ಮೈದುನ.
ನೀನು ಈ ಪರ್ಣಶಾಲೆಯಲ್ಲಿ ಕುಳಿತುಕೋ. ನಾನು ಹೇಳುವ ಮಾತುಗಳನ್ನ ಶ್ರೀರ ನಾನು ಹೇಳುವ ಮಾತುಗಳನ್ನ ಗಜ್ಜಲಿಂಗೇಶ್ವರನ ಸಾಕ್ಷಿಯಾಗಿ. ಅಹೋ ಮಾತೆ, ನಾನು ಹೇಳುವ ಮಾತುಗಳನ್ನು ಜ್ಞಾಪಕದಲ್ಲಿ ಇರಲಿ.
ಮೈದುನ.
ಅಹೋ ಮಾತೆ,
ಮೈದುನ.
ಇಲ್ಲಿಗೆ ನರರಾಗಲಿ ಸುರರಾಗಲಿ ರಾಕ್ಷಸರಾಗಲಿ ಮುನಿಗಳಾಗಲಿ ಬಂದರೆ ಅವರನ್ನು ಮಾತನಾಡಿಸಬೇಡ, ಈ ಮಂಡಲವನ್ನು ದಾಟಬೇಡ ಮಾತೆ. ನಾನು ಹೇಳುವ ಮಾತುಗಳನ್ನು ನಾನು ಹೇಳುವ ಮಾತುಗಳನ್ನು ಗಜ್ಜಲಿಂಗೇಶ್ವರನ ಸಾಕ್ಷಿಯಾಗಿ. ಅಹೋ ಮಾತೆ, ನಾನು ಹೋಗಿ ಬರುತ್ತೇನೆ.
ಮೈದುನ.
ನಮ್ಮ ಆಗ್ರಜನನ್ನ ಕರೆದುಕೊಂಡು ಬರುವನು ನೇಮವನ್ನು ಕೊಡು ಕೊಡು ಜನನೇ ತ್ರಿಲೋಕ ಪಾವಿನೇ.
ರಾವಣ ರಾವಣ
ಜಾಗ್ರತೆಯಿಂದ ಹೋಗಿ ಬಾ ಮೈದುನ ಶಿಖಾಮಣಿ ಧೀಮಣಿ.
ಬಳಿ ಬಳಿ ಈ ಸಾರಥಿ, ಸೂಟಿಯಿಂದ ನಮ್ಮ ಅಣ್ಣನ ಇರುವುದಲ್ಲಿಗೆ ಹೋಗೋಣ ಸಾರಥಿ.
ಭೂಪತಿ,
ಅತಿ ಜಾಗ್ರತೆ.
ತಮ್ಮ ಇಷ್ಟದಂತಾಗಲಿ ಭೂಪತಿ, ರಥವನ್ನು ಬಿಡುತ್ತಲೇ ಜಾಗ್ರತೆ.
ಭವತಿ ಭಿಕ್ಷಾಂತೆ, ಭಿಕ್ಷ ಭಿಕ್ಷ.